ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ.
ಏ ಏ ದೊಡ್ಡದಲ್ಲಪ್ಪ.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ, ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡಿಸ್ಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದ್ರ ಇವ್ರು ಬಂದ್ರ ನಾನು ಅನ್ಬೇಕಂತ ಅವಳು ಹಿಡಿ, ಅವಳು ಹಿಡಿ ಅಂತ.
ನೀನಂತ ಹೆಣ್ಮಗಳು. ಹೋಗಿತೀನಿ.
ನಾನು ಭಯದಿಂದ ಏನ್ ಮಾಡ್ಬೇಕು?
ಅಲ್ಲಮ್ಮ, ಸೌಂಡ್ ಏನು ಬರಕತ್ತದ ಗೊತ್ತಲ್ಲಿ?
ಇರ್ಲಿ ಇರ್ಲಿ ಬಿಡು, ಇವಾಗ ಏನ್ ಅನ್ಬೇಡ.
ಭಯದಾಗ.
ಹೋಗಿ ರಾಜ್
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ ತಡಿ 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಬರ್ತದೆ, ಇಳಿಬೇಡ. ಏ ಹೇಗಿರೋದು ನಾನು ಒಂದೇ.
ಏ ಬೇಡ ಅಣ್ಣ, ಹೋಗೋದು ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದು ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಬಿಡು, ಸರಿತದ ಇಲ್ಲ. ಹೋಗಿ ಹೋಗಿ ರಾಜ್ ಬನ್ನಿ ಹೋಗಿ. ಇರ್ಲಿ ಬಿಡ ಬ್ರೋ ನೀನ. ಹೋಗಿ.
ಅಲ್ಲಣ್ಣ, ನಿನ್ನ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು ಆಗ ಇನ್ನೂ ಹಿಂದೆ ಇದು ಹಾಕ ತಗೊಂಡು ಅದಕ್ಕೆ ಅದ್ರ ಕಡೆಗೆ, ಅದ್ರ ಕಡೆಗೆ,
ಅಲ್ವಾ?
ಅದ್ರ ಕಡೆ ಜಲ್ದಿ ಹೋಗ್ತದ. ಕಡೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ಹಿಂಗ್ ಬಾ.
ಮತ್ತೆ ಇಲ್ಲ ಅಣ್ಣಾರ್ ಕೊಡಕ್
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ.
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು. ಅದು ಎಲ್ಲಿಗೆ ಹೋಗಲ್ಲ.
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ ಒಂದ್ ಮಿನಿಟ್.
ನೀನೇ ತಲೆ ಕೆಡ್ಸಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓಯ್.
ಬಿಡ್ಬೇಡ, ಹಗ್ಗ ಹಿಡಿ. ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಿಡಿ ಹಗ್ಗಿಡಿ.
ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡ್ದ ಹಗ್ಗ ಹಿಡಿ, ಜಂಪ್ ಹೊಡೆ.
ಅದಕ್ಕೆ ಯಾಕೆ ಹಿಡ್ಕೊಂಬಿಡು. ತಡಿಯೋಣ. ಏ ಇರು ಇರು, ಬಾ ನೀ. ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ.
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸ್ವಲ್ಪ ತಡಿ, ಇಲ್ಲ ಈ ಕಡೆಯಿಂದ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಈ ಸಾರಿ ಬರಲ್ಲ. ಏ ಬೇಡ ಬಿಡು, ಇದ್ರಲ್ಲೇ
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನು ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್, ಸುಮ್ಮನೆ.
ನಿನ್ನ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ.
ಏ ಅಣ್ಣ, ನೀ ಮ್ಯಾಲ ಹೋಗು.
ಅದಕ್ಕೆ ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್,
ಮ್ಯಾಲ್ ಮ್ಯಾಲ್ ಮ್ಯಾಲ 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 ಗಿಡಮಲು.
ಈ ಕಡೆ ಬಾ, ಈ ಕಡೆ ಬಾ. ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಿಯಕ್ಕೆ ಅಲ್ಲಿ ಇಳ್ದನ ತಳ್ಳಿ ಬಿಟ್ಟಾಳ. ಅವನು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಆಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲಾಕಿ ಕೊಡ್ಲ ಅಣ್ಣ?
ಬೇಡ ಬೇಡ. ಏ ನಾವು ಅಪರಿಚಿತರ ಅಣ್ಣ, ಆತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಹಾ ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ.
ಸ್ವಲ್ಪ ಸರಿ, ನೀ ಸರಿ.
ಹಂಗೆ ಮೆಲ್ಲಕ್ ಬಾ ಅಣ್ಣ,
ಹೇಳ್ಬೇಡ ರಾಜ್ಮೇ ಕೂಡ ಓದ್ತದ.
ಹೋಲ್ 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 ಇರು.
ಇರು ಇರು, ಒದರ್ಬೇಡ, ಹೋಗ್ಬೇಡ, ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಓಯ್ ಓಯ್ ರಾಜ್ಮೇ ಕೂಡ ಓದ್ತದ. ಅಲ್ಲೇ ನಿಂದ್ರಿ, ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಭಯ ಬೀಳ್ಬೇಡ ಅಣ್ಣ.
ಹೊಟ್ಟಿ ಕಟ್ಟಿಗೆ ನೋಡ.
ಹೊಟ್ಟೆ ಕಟ್ಟಿಗೆ ಬಿಡ್ಬೇಡ.
ಚಲೋ ಕಟ್ಟಿಯಬೇಕು ನೀನು.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಟೊಂಕ ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ಇಡೆ ಇಡೆ ಪ್ರಯತ್ನ ಮಾಡ.
ತರನು ಹುಡುಗಿಯರ
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕಿ ಹೋಗ್ಬೇಡ.
ಆ ಹುಡುಗನ್ ಕಟ್ಟ ನಮಗ ಅರ್ಥ ಆಗಲ್ಲ.
ಆರಾಮ್ ಕಟ್ಕೊಂಬಿಡು
ಚಲೋ ಚಲೋ ಕಟ್ಟಿಗೆ ಅಣ್ಣ,
ಏನಾಗಲ್ಲ.
ಅಂಜಕ್ ಹೋಗ್ಬೇಡ, ಹಾಕ ಬಿಡ್ಬೇಡ,
ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಟೈಟ್ ಮಾಡ್ಕೊಬೇಡ.
ಅಣ್ಣ. ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ
ಹಗ್ಗ ಬಿಡ್ಬೇಡ, ಹಗ್ಗ ಬಿಡ್ರಿ.
ಅಣ್ಣ, ಹಂಗೆ ಹಗ್ಗ ಹಿಡ್ಕೊ ಅಣ್ಣ. ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ ಫೋಟೋ
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಗಾ ಈಸ ಹೊಡಿ ನೋಡಿ ಹಿಂಗ.
ಅವನ ಇದ್ರ ಇಲ್ಲ, ಅವನ ದುಃಖ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ,
ಬೇಸ್ ಬೇಸ್
ಆರಾಮ್ ಕಟ್ಟಿಗೆ ಅಣ್ಣ.
ಅಲ್ಲ ಟೈಟ್ ಮಾಡ್ಕೋಬೇಡ, ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಲೂಸ್ ಕಡಿ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ ಹಿಂಗೆ ಹೇಳ್ತೀವ ಅಂತಂದು
ಹಾ, ಈಜು ಬರ್ತದಲ್ಲ,
ಗಾ ಹಿಂಗ್ ಕೈ
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪ,
ನೀರಾಗ ನೀರಾಗ ಆರಾಮ್ ಎಳೆದ್ರೆ ಬರ್ತದೆ ಅಂತ ಬಿಡು.
ಈಜು ಬರ್ತದಲ್ಲ. ಅವ್ನು ಅಲ್ಲಿ ಹೋಗಿದೆ ದೊಡ್ಡ ಚಿನ್ಮ ಅನ್ಸ್ತದ
ಏನು ಒಜ್ಜೆಗ್ರ ಎಳೆದ್ರೆ ಬರ್ತದೆ.
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಅಲ್ಲಿ ಹಿಡ್ಕೊಂಡು
ಅಲ್ಲ ಅಲ್ಲಿ.
ಇಲ್ಲಿ ಎಗ್ರನಲ್ಲ, ಇಲ್ಲಿ ಎಗ್ರಿದ ಮ್ಯಾಗ ಅಲ್ಲಿ ಹೋಗಿ ಕಟ್ಟಾಣ ತಾಟಿ ಏನಿಲ್ಲ.
ಹಾ,
ಇಲ್ಲಣ್ಣ, ನಾವ್ ಇವಾಗ ಬಂದ್ವಿ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳವ ಹಂಗೆ.
ಎಲ್ಲ ಮೊಸಳೆಗಳು ಜಗ್ಗ್ಯಾವಪ್ಪ, ಭಯಂಕರ ಮೊಸಳೆಗಳು, ಸಣ್ಣಾಗಿಲ್ಲ.
ಅಣ್ಣ ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರನ್ನ ಹೇಳದ್ರ ಹಿಂಗ ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್
ಹಗ್ಗ ಹಿಡ್ಕಾಣ.
ಈಜು
ಹೊಡಿಬೇಕು.
ಸುತ್ತ ಬಾ ಬುಳ.
ಬರ್ತದಲ್ಲ.
ಹೇಳ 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 ಹೇಳ.
ಹೇಳ್ರಿ ಅಣ್ಣ.
ಏ ಮುನಿಗ ನೋಡಿ ಹೇಳ್ರು.
ಹೇಳ್ರಿ ಹೇಳ್ರಿ ಬರ್ತಂತ ಈಸ್ ಹೊಡ್ಕಂತ.
ಅಣ್ಣ ಮಾಮ ಒಂದಿಷ್ಟು ಅಣ್ಣಾರ್ ಹೊಂಟಿದ್ರು ಅವ್ರು.
ಮ್ಯಾಗ್ ತೇಲ, ಮ್ಯಾಗ್ ತೇಲ, ಮ್ಯಾಗ್ ತೇಲ.
ಆರಾಮ್ ಬಾ, ಆರಾಮ್ ಬಾ.
ತಲೆ ಮುಣಿಸ್ಬೇಡ.
ಆರಾಮ್ಸೆ ಆರಾಮ್ಸೆ ಕೂಲ್.
ಹಾ ಅದ ಅಣ್ಣ.
ವಿಡಿಯೋ ಮಾಡ್ರಿ ಅಣ್ಣ.
ಏ ಅಣ್ಣ ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಹೇಳ್ಕಂತೀರು.
ಬರ್ತೀರ ಅಣ್ಣ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಆಕಿ ಹೊಡೆಯೋದು ಗಿಡೋದು ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ
ಹೊಡ್ದಾಡ್ ಬಿಡೋಣ ಆಗುತ್ತ.
ಏನಿಲ್ಲ ಬ್ರೋ.
ಇಲ್ಲ, ಏನ್ ತಲೆ ಕೆಡ್ಸ್ಕೊಬೇಡ,
ಅಣ್ಣ ಅಣ್ಣ ಸುಮ್ಮನೆ ತಲೆ
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹಾ, ಇದ್ದಿದ್ದೆ, ಏನ್ ತಲೆ ಕೆಡ್ಸ್ಕೊಬೇಡ.
ಹಲೋ
ಹಾ,
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ ಯಾರಿಗೆ ಗೊತ್ತು ಬ್ರೋ.
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾಂ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಮ್ದು.
ಏ ಅಷ್ಟು ಸಲ ಹೆಂಗ್ ಗೊತ್ತಿ ಆ ಕಡೆ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ
ನೀ
ಅಯ್ಯ ಇರ್ಲಿ ಇರ್ಲಿ ಇರ್ಲಿ.
ತೆಗದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಅಲ್ಲ ನೀನು
ಏನಾಗಬೇಕು?
ಹೋಗ್ಬೇಡ.
ಅದ
ಅವ್ರ ಜೀವನ್ ಜೊತೆ ಆಟ ಆಡ್ಬೇಡ ನೀನ.
ಅಮ್ಮ ಏನ್ ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
3-4 ತಿಂಗಳ ಆಯ್ತು.
ಇರ್ಲಿ ಇರ್ಲಿ, ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ ಏನು?
ಅಲ್ಲ, ನಾನು ಹೇಳ್ತೀನಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ ಊರು?
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ರೆ ನಾನು ಯಾರಿಗೆ ಹಚ್ಚಿಲ್ಲ ನೋಡ ಒಂಚೂರು.
ಹಲೋ ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೆಗಿಯೋದ್ ಮಾಡಿ ಇಕ್ಕ ಕೈ
ಏನು ಅಬ್ಸರ್ವ್ ಮಾಡಿದ್ರಣ್ಣ?
ಗಂಡ ಅದಾನ, ಬಿದ್ಮೇಲೆ
ನಿಂತ್ಕ ಕೊನೆಗೆ ಒಂದ್ ಸ್ವಲ್ಪ
ಬಿದ್ದು.
ಅಳೋದು ಸೀನ್ ಇಲ್ಲ.
ರೋಗ ಬರಕುಂತಾವ ಅಂತಂದು.
ಅಳಬೇಕು ಅಳಬೇಕು ಅಳಬೇಕು.
ಇಲ್ಲ ಅಣ್ಣ.
ನೀನ್ ತಲೆ ಕೆಡ್ಸ್.